ಚೋಟು ಜಿಂಕೆ ಲಂಬು ಜಿಂಕೆಯ ಚಿಕ್ಕ ತಮ್ಮನಾಗಿದ್ದ. ಒಂದಿನ ಲಂಬು ನಿದ್ದೆ ಮಾಡಿ ಎದ್ ನೋಡ್ತಾನೆ, ಗುಹೆಯೊಳಗಡೆ ಅವನೊಬ್ನೇ ಇರ್ತಾನೆ, ಅವನ್ ತಮ್ಮ ಅಲ್ಲಿ ಇರೋದಿಲ್ಲ.
ಅರೇ, ಇವನೆಲ್ಲೋದ? ರಾತ್ರಿ ಅಂತೂ ನನ್ ಜೊತೆಗೇನೆ ಮಲ್ಗಿದ್ದ ಅಲ್ವಾ?
ಅವನ ದೃಷ್ಟಿ ಅಲ್ಲೇ ಇರುವ ಕಲ್ಲಿನ ಮೇಲೆ ಬೀಳುತ್ತೆ. ಅಲ್ಲಿ ಏನೋ ಬರ್ದಿರುತ್ತೆ.
ನನ್ನ ಪ್ರೀತಿ ಅಣ್ಣ, ನನಗೆ ಮಾಂತ್ರಿಕ ದ್ವೀಪನ ನೋಡಕ್ಕೆ ತುಂಬಾ ಮನ್ಸಾಗ್ತಿದೆ. ರಾತ್ರಿ ನೀವೇ ಬೇಡ ಅಂತ ಹೇಳಿದ್ರಿ, ಅದಕ್ಕೆ ನಾನೇನೆ ಹೋಗ್ತಾ ಇದ್ದೀನಿ. ಕೆಲವು ದಿನ ಆದ ನಂತರ ಹಿಂದೆ ಬರ್ತೀನಿ. ಅಯ್ಯೋ ದೇವ್ರಿ, ಚಿಕ್ಕವನು ಒಬ್ನೇ ಅಲ್ಲಿಗೆ ಹೋಗಿದಾನಾ?
ಲಂಬುಗೆ ಅವನ ಬಗ್ಗೆ ತುಂಬಾನೇ ಚಿಂತೆ ಆಗ್ಬಿಡುತ್ತೆ. ಅದು ಒಬ್ಬೊಬ್ರನ್ನೇ ಕರೀತಾನೆ. ಜಿರಾಫೆನ, ಮೊಳ ಮತ್ತೆ ಕೋತಿನ ಕರೀತಾನೆ.
ನೀ ಟೆನ್ಷನ್ ಮಾಡಬೇಡ ಲಂಬು, ನಾವೆಲ್ಲ ಸೇರಿ ಅವನನ್ನ ಹೊಡ್ಕೊಂಡ್ ತರ್ತೀವಿ.
ಎಲ್ಲರೂ ಸಮುದ್ರದ ಬಳಿ ಹೋಗ್ತಾರೆ. ಆಮೇಲೆ ಬೋಟಲ್ ಕುತ್ಕೊಂಡು ಹೊರಡ್ಬಿಡ್ತಾರೆ. ತುಂಬಾ ಹೊತ್ತು ಹೋದ ನಂತರ ಅವ್ರಿಗೊಂದು ದ್ವೀಪ ಕಾಣಿಸ್ಕೊಳ್ಳುತ್ತೆ.
ಅಲ್ಲೋಡು, ಇದೇನೇ ಆ ದ್ವೀಪ.
ಅವರೆಲ್ಲರೂ ಹೋಗಿ ಅವ್ರ ಬೋಟನ್ನ ನಿಲ್ಸಿ ಅವರು ಇಳಿತಾರೋ ಇಲ್ವೋ ಅಷ್ಟ್ರಲ್ಲೇ ಆನೆಗಳು ಎರಡು ಅಲ್ಲಿಗೆ ಬರ್ತವೆ.
ಅಯ್ಯೋ, ಎರಡೆರಡು ಆನೆಗಳು ನಮ್ಮೇಲೆ ಅಟ್ಯಾಕ್ ಮಾಡಿದ್ರೆ?
ಆ ಆನೆಗಳು ಅವರ ಬಳಿ ಬಂದಿದ ತಕ್ಷಣ ಅವರು ಭಯ ಪಡ್ತಾರೆ.
ಅರೆ, ಈ ಆನೆಗಳಂತೂ ನನ್ನಾಗೇನೆ ಇದೆ. ನಮ್ ಕಾಡಲ್ಲಂತೂ ಆನೆಯ ಮರಿ ಇದಕ್ಕಿಂತ ದೊಡ್ಡದಾಗಿರುತ್ತೆ. ಇದು ಹೇಗೆ ಸಾಧ್ಯ? ನೀವು ಹೊರಗಡೆಯಿಂದ ಬಂದಿದ್ದೀರಾ? ಯಾರು ಬರ್ತಾರೋ ಇದೇ ಪ್ರಶ್ನೆ ಕೇಳ್ತಾರೆ, ನಾವಿಷ್ಟು ಸಣ್ಣವರಾಗಿದ್ದು ಹೇಗೆ ಅಂತ. ನಾವು ನಿಮಗೆ ಹೇಳ್ತೀವಿ, ಇದು ಮಾಂತ್ರಿಕ ದ್ವೀಪ. ಇದಕ್ಕೋಸ್ಕರನೇ ಇಲ್ಲಿ ದೊಡ್ಡ ಪ್ರಾಣಿಗಳು ಚಿಕ್ಕವು, ಚಿಕ್ಕ ಪ್ರಾಣಿಗಳು ದೊಡ್ಡದಾಗಿದೆ. ಅರೆ ವಾ, ಇಲ್ಲಂತೂ ಒಳ್ಳೇದಾಗತ್ತೆ. ನಡೀರಿ, ಮುಂದೋಗೋಣ.
ಅವರು ಸ್ವಲ್ಪ ದೂರ ಹೋಗಿದ ತಕ್ಷಣ ಓವಲ್ ಶೇಪಲ್ಲಿರುವ ಒಂದು ದೊಡ್ಡ ಬಿಳಿ ಕಲರ್ ಕಲ್ಲು ಅವ್ರಿಗೆ ಕಾಣಿಸುತ್ತೆ.
ಅರೆ, ಇದು ನೋಡಿ, ಬಿಳಿಯ ದೊಡ್ಡ ಕಲ್ಲು. ನಡೀರಿ, ಇದ್ರ ಮೇಲೆ ಹತ್ತಿ ನೋಡೋಣ.
ಅರೆ, ಹೀಗ್ ಮಾಡ್ಬೇಡ, ಇದ್ರಿಂದ ಜಾರಿ ಬಿದ್ರೆ ತುಂಬಾ ಏಟಾಗುತ್ತೆ.
ಜಿಂಕೆ ಹೇಳಿದ ಮಾತನ್ನು ಮನಸ್ಸಲ್ಲಿಟ್ಕೊಂಡು ಮೊಳ ಮತ್ತೆ ಕೋತಿ ಮೇಲೆ ಹತ್ತಿ ನಿಂತ್ಕೋತಾರೆ. ಅವರಿಬ್ರು ಮೇಲೆ ಎತ್ತಿ ಮಧ್ಯದಲ್ಲಿ ನಿಂತ್ಕೊಂಡಿದ ತಕ್ಷಣ ಅದು ಸೀಳೋದಕ್ಕೆ ಶುರು ಆಗತ್ತೆ.
ಅರೆ, ಇಷ್ಟು ದೊಡ್ಡ ಕಲ್ಲಾಗಿ ಇಷ್ಟು ಸಾಫ್ಟ್ ಆಗಕ್ಕೆ ಹೇಗ್ ಸಾಧ್ಯ? ಇದರಲ್ಲಿ ಕ್ರ್ಯಾಕ್ಸ್ ಬರ್ತಿದೆ.
ಆಗ ಒಂದು ದೊಡ್ಡ ಪಕ್ಷಿಯೊಂದು ಅವ್ರ ಕಡೆ ಹಾರ್ಕೊಂಡ್ ಬರೋದನ್ನ ಅವರು ನೋಡ್ತಾರೆ.
ಅರೇ, ಇದು ಕಲ್ಲಲ್ಲ ಕಣ್ರೋ, ಆ ಹಕ್ಕಿಯ ಮೊಟ್ಟೆ. ನೋಡ್ರೋ, ಅದು ಕೋಪದಿಂದ ನಮ್ಮಾಚೆನೆ ಬರ್ತಿದೆ. ಅದು ನಮ್ಮನ್ನ ನೋಡಿ ಆಗಿದೆ. ಇನ್ನೂ ಇಲ್ಲಿದ್ರೆ ಡೇಂಜರು, ಓಡ್ರೋ.
ಆಮೇಲೆ ಅವರು ಆ ಮೊಟ್ಟೆ ಮೇಲೆಯಿಂದ ಕೆಳಗಡೆ ಇಳಿದು ಅಲ್ಲಿಂದ ಓಡಕ್ ಶುರು ಮಾಡ್ತಾರೆ. ಆದ್ರೆ ಆ ಪಕ್ಷಿ ಅವ್ರನ್ನ ಬಿಡೋದೇ ಇಲ್ಲ. ಅವ್ರ ಹಿಂದ್ಗಡೆನೆ ಓಡಿಸ್ಕೊಂಡು ಅವ್ರ ತಲೆ ಮೇಲೆ ಹಾರ್ತಿರುತ್ತೆ.
ಅಯ್ಯೋ ದೇವ್ರೆ, ಇದಂತೂ ಹದ್ದಿನಗಿಂತ ದೊಡ್ಡದಾಗಿದೆಯಲ್ಲ. ನಾನಂತೂ ಅನ್ಕೊಂಡೇ ಇರಲಿಲ್ಲ ಜಿರಾಫೆಯಾಗಿ ಒಂದು ಹಕ್ಕಿಯಿಂದ ಓಡ್ತೀನಿ ಅಂತ.
ತುಂಬಾ ಹೊತ್ತು ಓಡಿದ ನಂತರ ಅವ್ರೆಲ್ಲರೂ ಒಂದು ಗುಹೆ ಒಳಗಡೆ ಹೋಗ್ತಾರೆ.
ದೇವ್ರು ದೊಡ್ಡವನು, ನಾವು ಬದುಕಿದ್ವಿ.
ಹಾ, ಈ ಗುಹೆ ಯಾರ್ದು? ಇಷ್ಟು ಚಿಕ್ಕ ಗುಹೆ ಒಂದು ಮೊಲದ್ದೇ ಆಗಿರ್ಬೇಕು.
ಆಗ ಅವ್ರಿಗೆ ಸಿಂಹದ ಗರ್ಜನೆ ಕೇಳಿಸುತ್ತೆ.
ನಾವು ಬಂಡ್ಲಿಯಿಂದ ಬೆಂಕಿಗೆ ಬಿದ್ದಿದ್ದೀವಿ. ಇದು ಸಿಂಹದ ಗುಹೆ ಕಣ್ರೋ. ನಮ್ ಕತ್ತೆ ಅಂತೂ ಮುಗೀತು. ನೀವು ಸಿಂಹದ ಗುಹೆಯಲ್ಲಿದ್ದೀರಾ?
ಅವರೆಲ್ಲರೂ ಆ ಶಬ್ದ ಬರೋ ಕಡೆ ನೋಡ್ತಾರೆ. ಅವ್ರ ಮುಂದೆ ಒಂದು ಶೇರ್ ಬಂದು ನಿಂತ್ಕೊಳ್ಳುತ್ತೆ.
ಇದ್ರಲ್ಲಿ ಹೆದರೋದೇನಿದೆ? ನಾನೇನು ದೊಡ್ಡ ಕ್ರೂರಿ ಅಲ್ಲ, ನಿಮ್ಮನ್ನ ಕೊಂದು ಸಾಯಿಸಲ್ಲ.
ಆಮೇಲೆ ಆ ಶೇರ್ ಬಂದು ಅವ್ರ ಮುಂದೆ ನಿಂತ್ಕೊಂಡಿದ ತಕ್ಷಣ ಅವ್ರು ನೋಡ್ತಾರೆ, ಮೊಳಕ್ಕಿಂತ ಆ ಶೇರ್ ಚಿಕ್ಕದಾಗಿರುತ್ತೆ. ಆಗ ಜಿರಾಫೆ ಲಂಬು ಜಿಂಕೆಯ ಕಿವಿಯಲ್ಲಿ ಹೀಗಂತ ಹೇಳುತ್ತೆ.
ನಮ್ ಕಾಡಲ್ಲಂತೂ ಕಾಡು ಬೆಕ್ಕುಗಳು ಕೂಡ ಇದಕ್ಕಿಂತ ದೊಡ್ಡದಾಗಿದೆ. ಸಣ್ಣದಿರುವಾಗ ಬೂಸ್ಟ್ ಕುಡಿಲಿಲ್ಲ ಅನ್ಸುತ್ತೆ ಇದು. <laughs> ನಿಮ್ಮ ಹೈಟು ಸರಿಯಾಗಿದೆ ಅಂದ್ರೆ ನೀವು ಹೊರಗಡೆಯಿಂದ ಬಂದಿದ್ದೀರಾ?
ಅಣ್ಣ, ನಾವು ಡ್ರೀಮ್ಲ್ಯಾಂಡ್ ಕಾಡಿಂದ ಇಲ್ಲಿಗೆ ನನ್ನ ತಮ್ಮನ್ನ ಹುಡ್ಕೊಂಡು ಬಂದಿದ್ದೀವಿ. ನೀವು ನಮ್ಮಾಗೇನೆ ಇರೋ ಜಿಂಕೆ ನೋಡಿದ್ದೀರಾ?
ಹಾ, ಕೇಳ್ಪಟ್ಟೆ ನಾನು. ಇರುವೆ ರಾಣಿ ಒಂದು ಜಿಂಕೆನ ಅವಳ ಗೆಸ್ಟಾಗಿ ಇಟ್ಕೊಂಡಿದ್ದಾಳಂತ. ಅದು ನಿನ್ನೆನೆ ಬಂದಿರೋದು. ಏನೋ, ಇರುವೆ ಇಲ್ಲಿ ರಾಣಿನ? ಹಾ, ಈ ದ್ವೀಪದಲ್ಲಿ ಇರುವೆ ರಾಣಿನೇ ದೊಡ್ಡವಳು, ಅದಕ್ಕೆ ಅವಳೇ ರಾಣಿ. ನಾನೆಲ್ಲ ಹುಚ್ಚನಾಗ್ತೀನಿ.
ನೀವು ನಮ್ಮನ್ನ ಅವ್ರ ಹತ್ರ ಕರ್ಕೊಂಡೋಗ್ತೀರಾ? ಅವರು ನನ್ನ ತಮ್ಮನಿಗೇನಾದ್ರೂ ಮಾಡಿದ್ರೆ ಅಯ್ಯೋ ದೇವ್ರಿ!
ಆಗ ಎಲ್ಲರೂ ಆ ಚುಟ್ಕು ಶೇರಿನ ಜೊತೆಗೆ ಮಹಲ್ಗೆ ಹೋಗ್ತಾರೆ.
ಅಯ್ಯೋ ದೇವ್ರೆ, ಈ ಅರಮನೆ ಅಂತೂ ಸೂಪರ್ ಆಗಿದೆ. ಇದು ಇರುವೆ ಅರಮನೆಯ?
ಎಲ್ಲರೂ ಆ ಮಹಲ್ ಒಳಗಡೆ ಹೋಗ್ತಾರೆ. ಅಲ್ಲೋಗ್ ನೋಡಿದ್ರೆ ಒಂದು ದೊಡ್ಡ ಇರುವೆ ಸಿಂಹಾಸನದ ಮೇಲೆ ಕೂತಿರುತ್ತೆ. ಜಂತುಗಳು ಎಲ್ಲಾರು ಅದಕ್ಕೆ ಸೇವೆ ಮಾಡ್ತಿರ್ತಾರೆ.
ನನ್ನ ತಮ್ಮ ಚೋಟು ನಿನ್ನೆ ಇಲ್ಲಿಗೆ ಬಂದಿದ್ದ. ಅವನನ್ನೇ ಹುಡ್ಕೊಂಡು ನಾವು ಬಂದಿದ್ದೀವಿ. ಅವನನ್ನ ನಮಗೆ ಹಿಂದೆ ಕೊಡ್ತೀರಾ?
ಹೌದು, ಆ ಜಿಂಕೆ ಏನೋ ನಮ್ಮ ಹತ್ರನೇ ಇದೆ, ಆದ್ರೆ ನಿಮ್ ಜೊತೆ ಅದನ್ನ ಕಳ್ಸ್ಕೊಡಕ್ಕಾಗಲ್ಲ.
ನೀವ್ ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ಅವನಿಗೆ ಏನ್ ಮಾಡಿದ್ರಿ ನೀವು?
ಅವ್ರಿಗೆ ಯಾಕ್ ನಾವ್ ಶಿಕ್ಷೆ ಕೊಡ್ತೀವಿ? ಅವ್ರಿಲ್ಲಿರ್ಬೇಕನ್ನೋದು ನಮ್ಮ ಆಸೆ. ಅವರ ಶೌರ್ಯತನಕ್ಕೋಸ್ಕರ ಹೇಳಿದ್ವಿ.
ಹಾ, ಶೌರ್ಯತನನಾ?
ಹಾ, ಬೇಕಾದ್ರೆ ನೀವ್ ಅವ್ರನ್ನ ಮೀಟ್ ಮಾಡ್ಬೋದು. ಅವ್ರೀಗ ನಮ್ಮ ಗೆಸ್ಟ್ ರೂಮ್ ಅಲ್ಲಿದ್ದಾರೆ. ಈಗ ಅವ್ರ ನಾಲ್ಕು ಜನ ಒಂದು ರೂಮ್ ಒಳಗಡೆ ಹೋಗ್ತಾರೆ. ಅಲ್ಲಿ ಚೋಟು ಜಿಂಕೆ ಕೂತಿರ್ತಾನೆ. ಅವನ ಸುತ್ತಮುತ್ತ ಅವನಿಗೆ ಬೇಕಾದ ವಿಧ ವಿಧವಾದ ಹಣ್ಣುಗಳಿಟ್ಟಿರ್ತಾರೆ.
ಅರೇ ಲಂಬು ಅಣ್ಣ, ನೀವು ಬಂದ್ರ? ನಾನು ನಿಮ್ಮ ಬಗ್ಗೆನೇ ಆಲೋಚನೆ ಮಾಡ್ತಿದ್ದೆ.
ಅವರ ತಮ್ಮ ಸಂತೋಷವಾಗಿರೋದನ್ನ ನೋಡಿ ಲಂಬು ತುಂಬಾನೇ ಸಂತೋಷ ಪಡ್ತಾನೆ. ಆದ್ರೆ ಅವನ್ಗೆ ಕೋಪ ಕೂಡ ಬರುತ್ತೆ.
ಮೊದ್ಲು ನೀನ್ ನನಗೆ ಹೇಳ್ದೆ ಬಂದೆ. ಇಲ್ಲಿ ನೋಡಿದ್ರೆ ಈ ಪ್ರಾಣಿಗಳು ನಿನಗೆ ಅತಿಥಿ ಸತ್ಕಾರ ಮಾಡ್ತಿದೆ. ಏನಾಗ್ತಿದೆ?
ಹೇಳ್ತೀನಣ್ಣ ನಾನು. ನಿನ್ನೆ ನಾನು ಬಂದ ಕೂಡ್ಲೇನೆ ಇರುವೆ ರಾಣಿಯ ಸೈನಿಕರು ನನ್ನನ್ನು ಇಲ್ಲಿ ಕರ್ಕೊಂಬಂದರು. ನನ್ನ ಬಗ್ಗೆ ಅವಳಿಗೆ ನಾನು ಹೇಳ್ದೆ. ನಾನು ನೋಡಿದೆ, ನನ್ನ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಅದಕ್ಕೆ ನಾನು ಸುಮ್ಮನೆ ಸುಳ್ಳು ಹೇಳ್ದೆ. ಅಂದರೆ ನಾನು ತುಂಬ ಶಕ್ತಿಶಾಲಿ ಮತ್ತು ಶೌರ್ಯವಂತ ಅಂತ. ನನ್ನನ್ನು ನೋಡಿದ್ರೆ ಎಲ್ಲರೂ ಹೆದರ್ತಾರಂತ, ಮತ್ತೆ ನಮ್ಮ ಕಾಡನ್ನೆಲ್ಲ ನಾನು ಉಳಿಸಿದ್ದೀನಂತ ಹೇಳಿದ್ದೀನಿ.
ಹಾಗಾದ್ರೆ ಈ ಸುಳ್ಳನ್ನೇ ನಿಜ ಅಂದ್ಕೊಂಡಿದಾರ ಅವರು?
ಹೌದಣ್ಣ, ನನಗೂ ಇದು ತುಂಬ ಖುಷಿ ಆಗ್ತಿತ್ತು. ನಾನಿನ್ನೊಂದಿನ ನಿಂತು ಮತ್ತೆ ಬರೋಣ ಅಂದ್ಕೊಂಡೆ. ನಾನು ಇವತ್ತು ಬೆಳಿಗ್ಗೆ ನಾನು ಹೋಗಬೇಕು ಅಂತ ಕೇಳಿದಾಗ ನನಗಾಗ ಗೊತ್ತಾಯ್ತು ಇವರು ನನ್ನಿಂದ ಏನು ಪಡ್ಕೊಳ್ಬೇಕಂತಿದಾರಂತ.
ಅದನ್ ಕೇಳಿಸ್ಕೊಂಡು ಲಂಬು ಜಿಂಕೆ, ಜಿರಾಫ್, ಮೊಳ ಮತ್ತೆ ಕೋತಿ ತುಂಬಾನೇ ಬೇಜಾರಾಗ್ತಾರೆ.
ಹೇಳು, ಏನಾಗ್ಬೇಕಂತೆ?
ಇರುವೆ ರಾಣಿ ನನಗೆ ಒಂದು ವಿಷಯ ಹೇಳಿದ್ಲು. ಕೆಲವು ತಿಂಗಳಿಂದ ಈ ದ್ವೀಪದಲ್ಲಿ ಒಂದು ದೊಡ್ಡ ರಾಕ್ಷಸ ಬರುತ್ತೆ ಅಂತ. ಮತ್ತೆ ಆ ರಾಕ್ಷಸ ಬಂದು ಇಲ್ಲಿನ ಕೆಲವು ಪ್ರಾಣಿಗಳನ್ನೆಲ್ಲ ಹೊಡೆದು ತಿಂದು ತಕೊಂಡೋಗುತ್ತಂತೆ. ಇವರು ಅವನಿಗೆ ಹೆದರ್ತಾರೆ. ಅದಕ್ಕೆ ಇವರು ಹೇಳಿದ್ರು, ನಾನು ಆ ರಾಕ್ಷಸನನ್ನ ಕೊಲ್ಲಬೇಕಂತೆ ಮತ್ತೆ ಇವರನ್ನ ಸ್ವತಂತ್ರ ಮಾಡ್ಬೇಕಂತೆ.
ಅದನ್ ಕೇಳಿಸ್ಕೊಂಡು ಅವರು ಎಲ್ಲರೂ ತುಂಬಾನೇ ಭಯ ಪಡ್ತಾರೆ.
ಅಣ್ಣ, ನಾನು ಈಗ ನಿಜ ಹೇಳಿದ್ರೆ ಆ ರಾಣಿ ನನ್ನನ್ನ ಕೊಂದಾಕ್ತಾಳೆ. ನನಗೆ ತುಂಬ ಭಯ ಆಗ್ತಿದೆ, ಮತ್ತೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ರಾಕ್ಷಸ ಬಂದ್ರೆ ನಾನು ಆ ರಾಕ್ಷಸನ್ನ ಹೇಗೆ ಹೋರಾಡೋದಣ್ಣ?
ಅದನ್ ಕೇಳಿಸ್ಕೊಂಡು ಎಲ್ಲ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಆ ರಾಕ್ಷಸ ಯಾರು? ಈ ರಹಸ್ಯಮಹಿ ದ್ವೀಪದಲ್ಲಿ ಇನ್ನು ಏನೇನ್ ರಹಸ್ಯಗಳು ಅಡಗಿವೆ? ಇವರೆಲ್ಲರೂ ಸೇರ್ಕೊಂಡು ಆ ರಾಕ್ಷಸನನ್ನ ಸಾಯಿಸ್ತಾರಾ?
ಇಲ್ಲಾಂದ್ರೆ ಇವ್ರು ಕೂಡ ಈ ರಾಕ್ಷಸನ ಕೈಗೆ ಸಿಕ್ಕಾಕೋತಾರ? ಇದನ್ ತಿಳ್ಕೊಬೇಕಂದ್ರೆ ಈ ಕಥೆಯ ಮುಂದಿನ ಭಾಗವನ್ನು ಖಂಡಿತವಾಗ್ಲೂ ಮಿಸ್ ಮಾಡ್ದೆ ನೋಡಿ.